ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಫಿಶ್ ಸಾಂಬಾರ್. ಮೀನಿನಿಂದ ಒಂದು ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ರೈಸ್ಗೆ, ಮುದ್ದೆಗೆ, ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿ ಮೀನುಗಳು ಸಿಗುತ್ತಲ್ವ, ಅದರಲ್ಲಿ ನಾನು ಬೇರೆ ಥರದ್ದೊಂದು ಮೀನು ತೊಗೊಂಡು ಬಂದಿದ್ದೀನಿ ಇವತ್ತು. ನೋಡಿ, ಈ ರೀತಿಯಾಗಿ ಮೀನು ತೊಗೊಂಬಂದು ಮಾಡಿದ್ದೀನಿ, ಸಮುದ್ರದ ಮೀನು. ಇಲ್ಲಿ ಮೀನು ಸಾರು ಮಾಡೋದಕ್ಕೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನು ತಂದಿಟ್ಟಿರುವಂಥ 1 kg ಮೀನನ್ನು ಹಾಕೋತಾ ಇದ್ದೀನಿ, ಪೀಸ್ಗಳನ್ನ ಹಾಕೋತಾ ಇದ್ದೀನಿ. ಇದು ಸ್ಕಿನ್ ಔಟ್ ಮಾಡಿ ಕೊಟ್ಟಿದ್ದಾರೆ ನನಗೆ ಫಿಶ್ಶು. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಸ್ಕಿನ್ ತೆಗೆದ್ಬಿಟ್ಟಿದ್ದಾರೆ. ಇದನ್ನೇ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದು ನೆನೆಯೋಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡು ನೋಡಿ, ಈ ರೀತಿಯಾಗಿ ಚೆನ್ನಾಗಿದೆ ಫಿಶ್ಶು. ಮೂಳೆನೂ ಇಲ್ಲ ಅಂತಂದರೆ ಮುಳ್ಳು ಕೂಡ ಇಲ್ಲ, ಒಂದೇ ಒಂದು ಲೈನ್ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಮಕ್ಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮೀನು ಮಾಡಿಕೊಟ್ಟಾಗ. ಮೀನೆಲ್ಲ ಮುಳ್ಳುಗಳೆಲ್ಲ ಬಾಯಿಗೆ ಸಿಕ್ಕುತ್ತೆ, ಆ ಥರ ಎಲ್ಲ ಏನೂ ಅನಿಸಲ್ಲ, ತುಂಬ ಚೆನ್ನಾಗಿದೆ. ಚಿಕನ್ ಥರ ಇರುತ್ತೆ ಈ ಫಿಶ್ಶು ತಿನ್ನೋದಕ್ಕೆ. ಇದಕ್ಕೆ ನಾನು ಸ್ವಲ್ಪ ಅರ್ಶಿನದ ಪೌಡ್ರ್ ಹಾಕ್ತಾಯಿದ್ದೀನಿ. ಏನಕ್ಕೆ ನಾವು ಅರ್ಶಿನ ಎಲ್ಲ ಹಾಕ್ತೀವಿ ಅಂದರೆ ಸ್ಮೆಲ್ ಬರುತ್ತಲ್ವಾ, ಅದರಿಂದ ಅರ್ಶಿನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ತೊಳೆದಾಗ ನಮಗೆ ಸ್ಮೆಲ್ ಬರಲ್ಲ ಅಡುಗೆ ಮಾಡಿದಾಗ. ಈಗ ಮೀನು ಸಾರು ಮಾಡಿದಾಗ ಮನೆಯೆಲ್ಲ ವಾಸನೆ ಬರುತ್ತೆ ಕೆಲವೊಂದು ಸಲ. ಅದು ಬರಬಾರ್ದು ಅಂದರೆ ನಾವು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೆನೆಸಿ ಒಂದು 5 ನಿಮಿಷ ತೊಳಿಬೇಕಾಗುತ್ತೆ. ಆವಾಗ ನಮಗೆ ವಾಸನೆ ಬರೋದಿಲ್ಲ ಅಡುಗೆ ಮಾಡಿದಾಗ. ಇದನ್ನು ನೋಡಿ, ಈ ರೀತಿಯಾಗಿ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ. ಈ ರೀತಿಯಾಗಿ ನೀಟಾಗಿ ತೊಳೆದು ನೀರೆಲ್ಲ ಬಸ್ದು ಇಟ್ಕೊಂಡಿದ್ದೀನಿ. ಗೊತ್ತಾಗ್ತಾ ಇದೆ ಅಲ್ಲ? ಈ ರೀತಿಯಾಗಿ ತೊಳೆದಿಟ್ಕೋಬೇಕು ಮೀನನ್ನ. ಮೀನು ತೊಳೆದ್ರೆ ಸಾಕು, ನಮಗೆ ಮನೆಯಲ್ಲಿ ಸ್ಮೆಲ್ ಬರಲ್ಲ, ಫಿಶ್ ಮಾಡಿದ್ದೀವಿ ಅಂತಲೇ ಅನಿಸಲ್ಲ. ಅಷ್ಟು ಚೆನ್ನಾಗಿ ಫಿಶ್ನ ನಾವು ಮಾಡ್ಕೋಬೋದು. ಈ ತೊಳೆದಿಟ್ಟಿರುವಂಥ ಮೀನನ್ನೆಲ್ಲ ಇವಾಗ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಈ ಮಿಕ್ಸಿ ಜಾರ್ಗೆ 1 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. 2ರಿಂದ 3 ಟೊಮೆಟೊ ಹಾಕ್ಕೊಳ್ಳಿ, ಚಿಕ್ಕ ಸೈಜದು ಟೊಮೆಟೊ, ಅದಕ್ಕೆ 3 ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 3 ಲವಂಗ, 1 ಪೀಸ್ ಚಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಮಸಾಲೆ ಪೌಡ್ರು, ಮನೆಯಲ್ಲೇ ಸಾಂಬಾರಿಗೆ ನಾವೇನು ಮಸಾಲೆ ಪೌಡ್ರು ಮಾಡಿಸ್ಕೊಂಡಿದ್ದೀವಿ, ಇದನ್ನು ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸಾದ್ಮೇಲೆ ನಾವು ನುಣ್ಣಗೆ ರುಬ್ಕೊಂಡು ಬರೋಣ. ಇಷ್ಟೇ ಮಸಾಲೆ, ಬೇರೆ ಏನು ಬೇಕಾಗಲ್ಲ, ಇಷ್ಟು ರುಬ್ಕೊಂಡ್ರೆ ಸಾಕು. ನೋಡಿ, ನೀಟಾಗಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇಷ್ಟು ನುಣ್ಣಗೆ ರುಬ್ಕೊಂಬಂದರೆ ಸಾಕು. ಇದನ್ನು ಕೂಡ ಇವಾಗ ನಾವು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಹಾಕ್ತಿದ್ದಾಗೇನೆ ನಾವಿಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ್ಮೇಲೆ ನಾವು 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋರು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ರುಬ್ಬಿರೋವಂಥ ಮಸಾಲೆನ ಡೈರೆಕ್ಟಾಗಿ ಹಾಕ್ಕೊಂಬಿಡೋಣ. ರುಬ್ಬಿರುವಂಥ ಮಸಾಲೆ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕುದೀತಾ ಇದೆ.
ನಾವಿವಾಗ ಇದಕ್ಕೆ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ನಾನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕೊಂಡು ನೀರು ಸೇರಿಸ್ಕೊಂಡಿದ್ದೀನಿ, ಮತ್ತು ಇನ್ನೂ ಸ್ವಲ್ಪ ನೀರನ್ನು ಕೂಡ ನಾನು ಸೇರಿಸ್ಕೋತೀನಿ. ಫಿಶ್ ಎಲ್ಲ ಮುಳುಗಬೇಕಾಗಿಲ್ವ, ಅಷ್ಟು ಸಾಂಬಾರಾದರೂ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಒಂದು ಹದವಾಗಿ ಸಾರನ್ನ ಮಾಡ್ಕೋಬೇಕು. ಇವಾಗ ನಾವು ಮಸಾಲೆ ಪೌಡ್ರೆಲ್ಲ ಎಷ್ಟು ಹಾಕಿರ್ತೀವಿ ಅದನ್ನ ನೋಡಿಕೊಂಡು ನಾವಿಲ್ಲಿ ಸಾರು ಮಾಡ್ಕೋಬೇಕಾಗುತ್ತೆ. ತುಂಬ ಗಟ್ಟಿ ಆದರೂ ಚೆನ್ನಾಗಿರಲ್ಲ, ಇಲ್ಲ ನೀರು ಥರ ಆದ್ರೂ ಚೆನ್ನಾಗಿರಲ್ಲ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಾಯ್ತು. ಉಪ್ಪು ಹಾಕಿದ್ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿಯೋಕೆ ಇಟ್ಬಿಡೋಣ. ಇದೇನಿಲ್ಲ ಅಂದರೂ ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ. ನಾವು ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಕುದಿಯೋಕೆ ಇಟ್ಬಿಡೋಣ. ನೋಡಿ, ಸಾಂಬಾರೆಲ್ಲ ಕುದ್ಮೇಲೆ ಈ ರೀತಿ ಆಗಿರುತ್ತೆ. ನಮ್ಗೆ ಇಷ್ಟು ಗಟ್ಟಿ ಇದ್ರೂ ಸಾಕು. ನೋಡಿ, ಚೆನ್ನಾಗಿ ಕುದ್ದಿದೆ ಸಾರು, ಕಡಿಮೆ ಕೂಡ ಆಗಿದೆ, ಚೆನ್ನಾಗಿ ಬೆಂದಿದೆ. ಹಸಿ ಮಸಾಲೆ ಎಲ್ಲ ಅಂದರೆ ಹುಣಸೆಹಣ್ಣು ರಸ ಮತ್ತು ಬೆಲ್ಲ ಎಲ್ಲ ಹಾಕಿರ್ತೀವಲ್ವ ಮಸಾಲೆ ಜೊತೆ ಚೆನ್ನಾಗಿ ಬೇಯಬೇಕು. ಆ ಹುಳಿ ಅಂಶ ಎಲ್ಲ ಹೋಗಿ ಸ್ವಲ್ಪ ಒಗ್ರು ಥರ ಆಗಬೇಕು. ಅಲ್ಲಿವರೆಗೂ ನಾವು ಈ ಥರ ಬೇಯಿಸ್ಕೋಬೇಕಾಗತ್ತೆ. ಬೆಂದಿರುವಂಥ ಸಾಂಬಾರಿಗೆ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದಂಥ ಫಿಶ್ನ ಎಲ್ಲದನ್ನು ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಮೀನು ಮುಳುಗುವಷ್ಟು ಸಾರು ಮಾಡಿಕೊಂಡಾಗ ನಮಗೆ ಕರೆಕ್ಟಾಗಿ ಬೇಯುತ್ತೆ. ತುಂಬ ತೆಳ್ಳಗಾದ್ರೂ ಸಾಂಬಾರು ಅಷ್ಟೊಂದು ಚೆನ್ನಾಗಿರಲ್ಲ, ಇಲ್ಲ ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ, ಮೀನುಗಳೆಲ್ಲ ಮುಳುಗಲ್ಲ. ನೋಡಿ, ಕರೆಕ್ಟ್ ಅಳತೆನಲ್ಲಿ ನಾನು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 3 ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕು. ಫಿಶ್ಶು ಬೇಯೋದಕ್ಕೆ ತುಂಬ ಟೈಮ್ ತೊಗೊಳಲ್ಲ, ತುಂಬ ಬೇಗ ಬೆಂದ್ಬಿಡುತ್ತೆ. ಅಂದರೆ ಬಿಸಿನಲ್ಲೇ ಬೆಂದ್ಕೊಂಡ್ಬಿಡುತ್ತೆ ಮೀನು. ಈ ರೀತಿಯಾಗಿ ನಾವು ಒಂದು 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಯಿತು. ಇದನ್ನು ನಾನಿವತ್ತು ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಮೀನು ಸಾರು ಈಗ ನಾವು ಮಧ್ಯಾಹ್ನ ಮಾಡಿಟ್ಬಿಟ್ಟು ರಾತ್ರಿ ತಿಂದರೆ ಸೂಪರಾಗಿರುತ್ತೆ, ಅಥವಾ ರಾತ್ರಿ ಮಾಡಿಟ್ಬಿಟ್ಟು ಬೆಳಗ್ಗೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ರೈಸ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಟೈಮ್ಗೆ ಮುದ್ದೆ ಮಾಡ್ತೀನಿ. ತುಂಬ ರುಚಿಕರವಾದಂಥ ಫಿಶ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.